Welcome back to my YouTube channel friends. ಇವತ್ತಿನ ವಿಡಿಯೋದಲ್ಲಿ ಏನು ವಿಶೇಷತೆ ಇದೆ ಎಂಬುದರ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಇವತ್ತು ನಾವು ಶ್ರೀ ಧರ್ಮಸ್ಥಳ ಮಂಜುನಾಥ ಸ್ವಾಮಿಯ ಬಗ್ಗೆ ಹಲವು ವಿಷಯಗಳನ್ನು ತಿಳಿದುಕೊಳ್ಳೋಣ ಬನ್ನಿ. ಧರ್ಮಸ್ಥಳ ಶುದ್ಧ ಭಕ್ತಿಯ ಸ್ಥಳವಾಗಿದೆ. ಧರ್ಮಸ್ಥಳ ಎನ್ನುವುದು ನಾನಾ ಧರ್ಮದ, ನಾನಾ ನಂಬಿಕೆಯ ಜನರು ಒಂದಾಗಿ ಪ್ರಾರ್ಥನೆ ಮಾಡುವ ಪವಿತ್ರ ಸ್ಥಳವಾಗಿದೆ. ಇಲ್ಲಿಗೆ ಹೋದವರು ಯಾವತ್ತೂ ಖಾಲಿ ಕೈಯಿಂದ ಹೊರಬರುವುದಿಲ್ಲ. ದೇವಾಲಯದ ಗರ್ಭಗುಡಿಯಲ್ಲಿ ಮಂಜುನಾಥ ಸ್ವಾಮಿಗೆ ದೀಪ ಹಚ್ಚುವುದು ಅನೇಕರ ಆರಾಧನೆಯ ಭಾಗವಾಗಿದೆ. ದೀಪ ಹಚ್ಚುವ ಬಗೆಯೊಂದು ಪವಿತ್ರ ಅನುಭವ. ಹಲವಾರು ಭಕ್ತರು ಹೇಳುತ್ತಾರೆ, ನಾವು ಮಂಜುನಾಥ ಸ್ವಾಮಿಗೆ ದೀಪ ಹಚ್ಚಿದಾಗ ಒಂದು ವಿಚಿತ್ರ ಶಾಂತಿ ನಮ್ಮ ಮನಸ್ಸಿನಲ್ಲಿ ತುಂಬಿತು. ನಮ್ಮ ಮನದ ಒತ್ತಡಗಳು ಕಡಿಮೆಯಾಗಿವೆ. ಹೃದಯದಲ್ಲಿ ಭಯವಿಲ್ಲದ ಭರವಸೆ ಮೂಡು ಮೂಡುತ್ತದೆ ಎಂದು ಹೇಳಿದ್ದಾರೆ. ಇದಕ್ಕೆ ಕಾರಣ ಏನು ಎಂದು ತಿಳಿದುಕೊಳ್ಳೋಣ ಬನ್ನಿ. ದೀಪ ಎನ್ನುವುದು ಅಂಧಕಾರವನ್ನು ದೂರ ಮಾಡುವ ಪ್ರತೀಕವಾಗಿದೆ. ದೇವಾಲಯದಲ್ಲಿ ದೀಪ ಹಚ್ಚುವುದು ನಮ್ಮ ಆಂತರಿಕ ಅಂಧಕಾರವನ್ನು ದೂರ ಮಾಡುವಂತಹ ಕ್ರಿಯೆಯಾಗಿದೆ. ಅದು ಭಕ್ತಿಯ ಶಕ್ತಿಯನ್ನು ಹೆಚ್ಚು ಮಾಡುತ್ತದೆ. ಮಾನಸಿಕ ಶಾಂತಿ, ಆತ್ಮಶುದ್ಧಿಯಾಗುತ್ತದೆ. ಇಂದಿನ ಯುಗದಲ್ಲಿ ಒತ್ತಡ, ಆತಂಕ ಎಲ್ಲರ ಜೀವನದಲ್ಲೂ ಸಾಮಾನ್ಯ. ಆದರೆ ಧರ್ಮಸ್ಥಳಕ್ಕೆ ಹೋಗಿ ದೇವರ ಸಾನ್ನಿಧ್ಯದಲ್ಲಿ ದೀಪ ಹಚ್ಚಿದರೆ ಒಂದು ಪವಿತ್ರ ಶಕ್ತಿ ನಮ್ಮನ್ನು ಆವರಿಸುತ್ತದೆ. ಕೆಲವರಿಗೆ ಹೃದಯ ಶಾಂತವಾಗುತ್ತದೆ, ಇದು ದೇವರ ಪವಿತ್ರ ಕೃಪೆ. ಕೆಲವರಿಗೆ ನೆಮ್ಮದಿ ಬರುತ್ತದೆ. ದೀಪ ಹಚ್ಚುವ ನಿಯಮದ ಬಗ್ಗೆ ಒಂದು ಸಣ್ಣ ಮಾಹಿತಿ. ದೀಪವನ್ನು ಬೆಳಗಿಸುವ ಮುನ್ನ ಶುದ್ಧ ಮನಸ್ಸಿನಿಂದ ಪ್ರಾರ್ಥನೆ ಮಾಡಬೇಕು. ಎಣ್ಣೆ ಅಥವಾ ತುಪ್ಪದ ದೀಪ ಹಚ್ಚಬಹುದು. ದೀಪ ಹಚ್ಚುವಾಗ ಮನಸಾರೆ ಪಠಿಸಿ ಮಂಜುನಾಥ ಸ್ವಾಮಿಯನ್ನು ಪ್ರಾರ್ಥಿಸಿ. ಓಂ ಶ್ರೀ ಮಂಜುನಾಥಾಯ ನಮಃ ಎಂದು ಪಠಿಸಿ. ದೀಪ ಹಚ್ಚಿದ್ದರಿಂದ ಭಕ್ತರಿಗಾದ ಅನುಭವಗಳ ಬಗ್ಗೆ ನೋಡೋಣ ಬನ್ನಿ. ಅನೇಕರಿಗೆ ಜೀವನದಲ್ಲಿ ಹಾಸುಹೊಕ್ಕಾದ ಸಮಸ್ಯೆಗಳ ನಡುವೆ ದೀಪ ಹಚ್ಚಿ ದೇವರಲ್ಲಿ ನಂಬಿಕೆ ಇಟ್ಟಾಗ ಅವರ ಸಮಸ್ಯೆಗೆ ಪರಿಹಾರ ದೊರಕಿದೆ. ಈ ಪವಿತ್ರ ಆಚರಣೆ ನಮ್ಮ ಮನಸ್ಸಿನ ಬೆಳಕಿಗೆ ದಾರಿ ತೋರಿಸುತ್ತದೆ. ಇಂದಿನ ಈ ಭಕ್ತಿ ವಿಡಿಯೋ ನಿಮಗೆ ಮನಸ್ಸಿಗೆ ತೃಪ್ತಿ ತಂದಿದೆ ಎಂದು ನಂಬಿದ್ದೇನೆ. ನೀವು ಯಾವತ್ತಾದರೂ ಧರ್ಮಸ್ಥಳಕ್ಕೆ ಹೋದರೆ ಒಂದು ದೀಪ ಹಚ್ಚಿ ಬನ್ನಿ. ಆಗ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತದೆ. ಆ ದೀಪ ಮಾತ್ರವಲ್ಲ, ನಿಮ್ಮ ಜೀವನದಲ್ಲೂ ಬೆಳಕು ಮೂಡುತ್ತದೆ. ಮಂಜುನಾಥ ಸ್ವಾಮಿಗೆ ಜಯವಾಗಲಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ.